ಅಯ್ಯೋ,
ಗೋಪಾಲ್ ಸ್ವಾಮಿ ಬೆಟ್ಟ ಮುಗಿಸ್ಕೊಂಡು ಇವಾಗ
ಸೈಡ್ಗೆ ಹಾಕಿದ್ರು ಅವಾಗ.
Hello, welcome back to SowmyaPrakash cooking channel. ಇವತ್ತಿನ video is continuation video, last ವಿಡಿಯೋದು next part. So ಇನ್ನು ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, please subscribe, like, share, comment ಮಾಡೋದನ್ನ ಮರಿಬೇಡಿ. ಈಗ ನಾನು ಅಂದರೆ ನಾವು ಹೇಮಗೋಪಾಲ್ ಸ್ವಾಮಿ ಬೆಟ್ಟದಿಂದ ಬರ್ತಾ ಇದ್ವಿ. ಆನ್ the way ಹಾಗೆ ಬರ್ತಾ, ಅಂದರೆ ಆನ್ the way ಅಲ್ಲ, ಆಲ್ರೆಡಿ ಕೆಳಗೆ ಬಂದಮೇಲೆ ನಮಗೊಂದು ಸ್ಟೋರ್ ಸಿಕ್ಕಿತ್ತು. ಬಟ್ ಜಸ್ಟ್ ಒಂದು ವಿಸಿಟ್ ಹಾಕಿದ್ವಿ, ವುಡ್ ಹ್ಯಾಂಡಿಕ್ರಾಫ್ಟ್ಸ್ ಸ್ಟೋರ್.
ಕಾಡ್ಕೋಳಿ. ಹಾಂ, ಕಾಡ್ಕೋಳಿ.
ಗೋಪಾಲ್ ಸ್ವಾಮಿ ಬೆಟ್ಟ ಮುಗಿಸ್ಕೊಂಡು ಇವಾಗ ಅಂದರೆ ಬಂಡೀಪುರ ಎಲ್ಲ ಫಾರೆಸ್ಟ್ ಎಲ್ಲ ನೋಡಿಕೊಂಡು ಮಧುಮಲೈ ರೀಚ್ ಆಗೋಣ ಅಂತ ಹೋಗ್ತಾ ಇದ್ದೀನಿ.
ಮಧುಮಲೈಯಲ್ಲಿ
ಮಧುಮಲೈ ರೀಚ್ ಆಗಬೇಕು ಆನ್ the way.
ಹೋಗು ನೋಡು.
ಏ, ನಿಜ ಹೋಯ್ತು.
ನಿಜ ಹೋಯ್ತು, ಪ್ರಾಮಿಸ್ ಹೋಯ್ತು,
ನಾನು ನೋಡಿದೆ, ಅಮ್ಮ ನೋಡಿದ್ಲು, ನೀನ್ ನೋಡ್ದ ಅಂಕಿತ?
ನಿಜ ಹೋಯ್ತು ಚಿರತೆ. ಅಯ್ಯೋ, ಸ್ಟಾಪ್ ಪಾಪ, ಸ್ಟಾಪ್.
ಫುಲ್ ಐತೆ ನೋಡು, ಸಿಕ್ಕಾಪಟ್ಟೆ ಸೈಕು.
ವಾವ್, I ಜಿಂಕೆ.
ಬಾ ನೋಡ್ ಬಾ. ತಿನ್ನಕ್ ಬಂದಿರ್ಬೋದೇನೋ ಜಿಂಗ್ ಅದು ಚಿರತೆ.
ಹೇಳಕ್ಕಾಗಲ್ಲ,
ಹಾಯ್ ಮಾಡ್ತಾವೆ.
ಅದ್ ನೋಡಿದ್ರೆ ಹಿಡ್ದಾಕ್ಬಿಡೋದಲ್ಲ.
ಹಾ, ವಾವ್, ಕೊಂಬು ನೋಡಿ ಸಖತ್.
ಬಾಯ್ ಜಿಂಕೆ.
ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ ಒಂದಾಯಿತು. ಫಾರೆಸ್ಟ್ ಒಳಗೆ ಕಾಡಿನ ಮಧ್ಯದಲ್ಲಿ ಇಷ್ಟು ದೊಡ್ಡ ಟ್ರಾಫಿಕ್ ಇತ್ತು.
ಎಷ್ಟು ಕಿಲೋಮೀಟರ್ ಅದು ನೋಡಮ್ಮ Mudumalai.
ರಿಯಲಿ ನಾನು ಕಾಡೊಳಗೂ ಟ್ರಾಫಿಕ್ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಪಪ್ಪ ಮ್ಯಾಪಲ್ಲಿ ಕೂಡ ಚೆಕ್ ಮಾಡ್ತಾಯಿದ್ರು, ತುಂಬಾ ದೊಡ್ಡ ಟ್ರಾಫಿಕ್ ಕ್ಯೂ ಇತ್ತು.
ಕರ್ನಾಟಕ ಬಾರ್ಡರ್. ಈಗ ನಾವು ತಮಿಳ್ನಾಡಲ್ಲಿದ್ದೀವಿ, Nilgiri district border.
ನೇರ Karnataka main gate.
Main gate ಅಲ್ಲ dude, border.
Welcome to Tamil Nadu.
We are entering Tamil Nadu.
Tamil Nadu. ಏ ಚಳಿ ಚಳಿ ಎಲ್ಲ ಖಾಲಿ.
ಊಟಿಗಿನ್ನ ಸೆವೆಂಟಿ ಟೂ ಕಿಲೋಮೀಟರ್ಸ್ ಇದೆ. ನಾವು ಮಧುಮಲಾಯಲ್ಲಿದ್ದೀವಿ. ಸಫಾರಿ, ಜೀಪ್ ಸಫಾರಿ ಅಥವಾ ಬಸ್ ಸಫಾರಿ, ಸಫಾರಿಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಸೊ ಏನು ಅಂತ ಇನ್ನೂ ಪ್ಲಾನ್ ಡಿಸೈಡ್ ಆಗಿಲ್ಲ. ಈಗ ಬಂದು
ಸಫಾರಿ ನೀಡ ಆ ಕಡೆ.
ಫುಲ್ಲು ಫುಲ್ ಕಾಡಿಂದ ಒಳಗೆ, ಅಂದರೆ ಕಾಡು ಒಳಗಿಂದ ಬಂದ್ವಿ. ಈಗ ಹೋಗಿ ಟಿಕೆಟ್ ತಗೊಂಡು ಸಫಾರಿ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀವಿ.
ಪರವಾಗಿಲ್ಲ, ಅಲ್ಲ ಸೈಡಲ್ಲಿ ಅದೇ.
We don't know jeep or bus ಅಂತ.
ನಾನು ಅದೇ ಸೈಡಲ್ಲಿ ನೋಡಿಲ್ಲ.
ಸೊ ನಾ ಮೇಲೆ ಎಲ್ಲ ಹತ್ಕೊಂಡು ಹೋಗಿ ರಿಸೆಪ್ಷನಿಸ್ಟ್, I mean ಅಲ್ಲಿ ಹೋಗಿ ಟಿಕೆಟ್ ತಗೊಂಡು ಬರ್ಬೇಕು.
ಟಿಕೆಟ್ ಆಯಿತು ಫೈನಲಿ. ವ್ಯಾನ್ ಅಂದರೆ ಬಸ್, ಬಸ್ಸಿಗೆ ಟಿಕೆಟ್ ಮಾಡ್ಕೊಂಡ್ವಿ. ಜೀಪ್, we thought jeep ಏನಷ್ಟು safety ಇಲ್ಲ ಅಂತ ಹೇಳಿ ಬಸ್.
ಟಿಕೆಟ್
ಈ ಬಸ್ ನಮ್ಮದು. ಸೊ
ಏಳು ನಂಬರ್.
ಬನ್ನಿ,
ಟಿಕೆಟ್ ಕೊಡ್ಗಿರ ವಾಂಗಿ ಸರ್.
ಸೊ ಬನ್ನಿ.
ಇಲ್ಲ, ಅಲ್ಲೆಲ್ಲ ಹೋಗಂಗಿಲ್ಲ. ಟಿಕೆಟ್ ನಂಬರ್ ಪ್ರಕಾರ ಕಿತ್ಕೋಬೇಕಂತ.
ನಂಬರ್ ನೋಡು.
ಒಂದರಿಂದ ಏಳು.
ನನಗಂತೂ ಫುಲ್ ಈಸಿ ಸಿಕ್ತು.
ಇಲ್ಲಿ ಬರ್ರಿ. ಸಣ್ಣ ಅಲ್ವಾ ಅದು? ಚೆನ್ನಾಗಿರ್ಲಿಲ್ಲ.
ಫುಲ್ಲು ಓಪನ್ ವಿಂಡೋ ಸಿಕ್ತು. ನಾನು ಕ್ಯಾಪ್ಚರ್ ಮಾಡೋದಕ್ಕೆ ಒಳ್ಳೆ ಪ್ಲೇಸ್. ಇನ್ನು ಬಸ್ ಫುಲ್ ಆಗೋವರೆಗೂ ಎಲ್ಲೂ ಹೋಗೋದಿಲ್ಲ. ಇಷ್ಟು ಇಷ್ಟೊಂದು
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ.
ಮುಗಿಸ್ಕೊಂಬಂದ್ವಿ. Not that so much interested, ನನಗೇನು ಅಷ್ಟು ಇಂಟ್ರೆಸ್ಟ್, it not worth it ಅಂತಲೇ ಹೇಳ್ಬೋದು. ಈಗ ನೆಕ್ಸ್ಟು ಊಟಿಗೆ ಎಂಟರ್ ಆಗೋಣ. ಚಳಿ ಸಕ್ಕತ್ತಾಗಿದೆ, ಹನಿ ಇಡ್ತಾ ಇದೆ ಮಳೆ. Climate super good.
ಓ ಓ.
Almost Ooty reach ಆಗಬೇಕು. ಚಳಿ ಮಾತ್ರ ಸೈಕಿದೆ. ಇನ್ನ ಇನ್ನೂ ರೀಚು ಆಗಿಲ್ಲ, ಆದರೂ ಚಳಿ ಆಲ್ರೆಡಿ ಅಂತಿದೆ. ಈಗ ಒಂದು ವ್ಯೂ ಪಾಯಿಂಟ್ ಸಿಕ್ಕಿದೆ, ಹಾಗೆ ಸ್ನ್ಯಾಕ್ಸ್ ಟೈಮ್ ಅಂತ ಹೇಳಿ ಇಳಿದಿದ್ದೀವಿ. ಇಲ್ಲಿ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳಿ ಇಳಿದಿದ್ದೀವಿ. ಇದು ವ್ಯೂ ಪಾಯಿಂಟ್.
ಬಿಸಿ ಬಿಸಿ ಬಾಜಿ ಕ್ಲೈಮೇಟ್ಗೆ ಸೂಪರ್. ಇವಾಗ ಫೈನಲಿ ಬಂದು ರೂಮ್ಗೆ ರೀಚ್ ಆಗಿದ್ದೀವಿ. ಒಂದು ರೂಮ್ ಮಾಡಿ ಅಬ್ಬಾ ಫೈನಲಿ ಅಂತ. ಯಾಕಂದರೆ ಟ್ರಾವೆಲ್ ಮಾಡಿ ಚಳಿ, ತುಂಬ ಚಳಿ ಇದೆ. ಅಂದ್ಕೊಂಡಿದ್ದಕ್ಕಿಂತ ತುಂಬ ಚಳಿ ಇದೆ. ನನಗಂತೂ ಕಾರಲ್ಲಿ ಒಂದು ರೌಂಡ್ ನಿದ್ದೆ ಆಯಿತು, ತುಂಬ ತಲೆನೋವ್ತಿತ್ತು ಚಳಿಗೆ. ಸೊ ನಮ್ಮ ಮಿನಿ ರೂಮ್ ಟೂರ್ನ ತೋರಿಸೋಣ ಅಂತ. ರೂಮ್ ತುಂಬ ಚೆನ್ನಾಗಿದೆ, ತೋರಿಸ್ತೀನಿ. ತುಂಬ ಏನೋ ಓಕೆ, ಈಗ ಸದ್ಯಕ್ಕೆ ನಾವು ನೋಡಿರೋ it's okay ಅಂತ ಹೇಳ್ಬೋದು. ಆ, ಈಗ ಡಿನ್ನರ್ಗೂ ಕೂಡ ಈಚೆ ಹೋಗಿ ಮಾಡಬೇಕು. ಸೊ ಫಸ್ಟು ರೂಮ್ ಟೂರ್ ತೋರಿಸ್ಬಿಡೋಣ ಅಂತ ಹೇಳಿ ತೋರಿಸ್ತೀನಿ. ಕಮಚ್ ನಮ್ಮ room number hundred and ten open ಮಾಡಿದ್ರೆ ವಾವ್, ಅಯ್ಯೋ. ಸೊ ಅಲ್ಲೊಂದು ವಾಶ್ರೂಮ್, ಅಲ್ಲೊಂದು ವಾಶ್ರೂಮ್.
ಏವಿಗೆ ಹಾಕ್ಬೇಕಣ.
ಒಂದು ನಿಮಿಷ. One two three four five five beds, king size beds. ಅಲ್ಲೊಂದು ಮಿರರ್, ಎರಡು ಚೇರ್.